ಲೋಕಸಭಾ ಕ್ಷೇತ್ರ ಜನಸಂಖ್ಯೆ ಆಧಾರದ ಮೇಲೆ ಆಗಬಾರದು, ಬದಲಾಗಿ ಭೌಗೋಳಿಕ ಆಧಾರದ ಮೇಲೆ ಮಾಡಬೇಕು ಹಾಗೂ ಚಿಕ್ಕಮಗಳೂರನ್ನು ಕೂಡ ಒಂದು ಲೋಕಸಭಾ ಕ್ಷೇತ್ರವನ್ನಾಗಿ ಮಾಡಬೇಕು ಎಂದು ಮಾಜಿ ಶಾಸಕ ಎಂಪಿ ಕುಮಾರಸ್ವಾಮಿ ಹೇಳಿದ್ದಾರೆ.
ಒಂದು ಜನಜಾಗೃತಿ ದೃಷ್ಟಿಯಲ್ಲಿ ಎಲ್ರಿಗೂ ಒಂದು ಲೋಕಸಭಾ ಕ್ಷೇತ್ರದ ಮುಂದೆ ಬರುವಂಥ ಲೋಕಸಭಾ ಕ್ಷೇತ್ರ ಹೆಂಗಿರುತ್ತೆ ಅನ್ನೋದು ಎಲ್ರಿಗೂ ಅರ್ಥ ಆಗಲಿ, ಇದರಿಂದ ಏನು ಅನ್ಯಾಯ ಆಗುತ್ತೆ, ಏನು ಮೆರಿಟ್ ಮತ್ತು ಡಿಮೆರಿಟ್ ಗೊತ್ತಾಗಲಿ ಅನ್ನೋ ದೃಷ್ಟಿಯಲ್ಲಿ, ಜನರ ಜಾಗೃತಿ ಆಗಲಿ ಅನ್ನೋ ದೃಷ್ಟಿಯಲ್ಲಿ ಈ ಒಂದು ಪ್ರೆಸ್ ನೋಟ್ ಇದು ಮಾಡ್ತಿದ್ದೀವಿ, ಪ್ರೆಸ್ ಮೀಟ್ ಮಾಡ್ತಿದ್ದೀವಿ. ನಾವು ಕೇಳ್ತಿರೋದೇನು ಅಂದರೆ, ಲೋಕಸಭಾ ಕ್ಷೇತ್ರ ಜನಸಂಖ್ಯೆ ಆಧಾರದ ಮೇಲೆ ಆಗಬಾರ್ದು, ಭೌಗೋಳಿಕ ಆಧಾರದ ಮೇಲೆ ಆಗಬೇಕು ಅನ್ನೋದೇ ನಮ್ಮ ಒಂದು ಉದ್ದೇಶ. ಎರಡನೇದು ಇನ್ನೊಂದು ಪಾಯಿಂಟ್ ಅಂದರೆ, ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಒಂದು ಆಗಬೇಕು, ಮಲೆನಾಡು ಭಾಗಕ್ಕೆ ಒಂದು ಲೋಕಸಭಾ ಕ್ಷೇತ್ರ ಬೇಕು ಅಂತ ಒಂದು ಅಭಿಪ್ರಾಯ. ಈಗ 543 ಲೋಕಸಭಾ ಕ್ಷೇತ್ರ ಇದೆ ಸ್ನೇಹಿತರೆ, ಈಗ ಪ್ರೆಸೆಂಟು. ಒಂದು ವೇಳೆ ಈಗೇನು ಡಿಲಿಮಿಟೇಷನ್ ಆಗ್ತಾಯಿದೆ, ಅದು 848 ಲೋಕಸಭಾ ಕ್ಷೇತ್ರ ಆಗುತ್ತೆ. 848 ಲೋಕಸಭಾ ಕ್ಷೇತ್ರ ಆಗುತ್ತೆ. ಮತ್ತು ಈಗೇನಾದ್ರು ಜನಸಂಖ್ಯೆ ಆಧಾರದ ಮೇಲೆ ಮಾಡಿದರೆ ಉತ್ತರ ಭಾರತದಲ್ಲಿ 500ಕ್ಕೂ ಅಧಿಕ, 550ಕ್ಕೂ ಅಧಿಕ ಲೋಕಸಭಾ ಕ್ಷೇತ್ರ ಉತ್ತರ ಭಾರತಕ್ಕಾಗುತ್ತೆ. ಇನ್ನೊಂದು 300 ಚಿಲ್ಲರೆ, ಹತ್ತತ್ರ 400 ಲೋಕಸಭಾ ಕ್ಷೇತ್ರ ದಕ್ಷಿಣ ಭಾರತಕ್ಕೆ ಆಗ್ಬೋದು. ದಕ್ಷಿಣ ಈಗ ಏನಾಗಿದೆ ಅಂದರೆ, ತಾರತಮ್ಯ ಏನಾಗಿದೆ ಅಂದರೆ, ದಕ್ಷಿಣ ಭಾರತದ ಎಲ್ಲ ತೆರಿಗೆಗಳು, GST ಯಾವುದೇ ತೆರಿಗೆನೂ ಕೂಡ ಎಲ್ಲ ಉತ್ತರ ಭಾರತದ ಪಾಲಾಗ್ತಿದೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಕ್ಷಿಣ ಭಾರತದ ಎಲ್ಲ ತೆರಿಗೆಗಳು ಇಂದು ಉತ್ತರ ಭಾರತದ ಪಾಲಾಗುತ್ತಿದೆ. ಇದೇ ರೀತಿ ಮುಂದುವರೆದರೆ ದಕ್ಷಿಣದ ರಾಜ್ಯಗಳು ದಿವಾಳಿಯಾಗುತ್ತದೆ, ಯಾವುದೇ ಅಭಿವೃದ್ಧಿಯನ್ನು ಕಾಣುವುದಿಲ್ಲ ಎಂದು ಹೇಳಿದ್ದಾರೆ.
ಉದಾಹರಣೆಗೆ ಕರ್ನಾಟಕದ್ದು ಬರೀ 13% GST ಮಾತ್ರ ನಮಗೆ ಕೊಡ್ತಾ ಇರೋದು. 13%, 100 ರೂಪಾಯಿಗೆ 13 ಪೈಸೆ, 100ಕ್ಕೆ 13 ರೂಪಾಯಿ, ಸುಮಾರು 5 ಲಕ್ಷ ಕೋಟಿ ರೂಪಾಯಿ ಇವತ್ತು ನಮ್ಮ ಕರ್ನಾಟಕದ ಇದಿದೆ, ತೆರಿಗೆ ಇದೆ, ಅಷ್ಟೂ ಕೂಡ ಅಲ್ಲಿಗೆ ಹೋಗುತ್ತೆ. ವಾಪಸ್ ಬರೋದು ಬರೀ 40,000 ಕೋಟಿ. 5 ಲಕ್ಷ ಚಿಲ್ಲರೆ ಹೋದದ್ದು ವಾಪಸ್ ಬರೋದು ಬರೀ 40,000 ಕೋಟಿ ಮಾತ್ರ. ಈಗ ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳ ತೆರಿಗೆ ಪಾಲು ಜಾಸ್ತಿ ದಕ್ಷಿಣಕ್ಕೆ ಹೋದರೆ, ಉತ್ತರಕ್ಕೆ ಹೋದರೆ, ಉತ್ತರ ಪ್ರದೇಶ, ಉತ್ತರ ಭಾರತಕ್ಕೆ ಹೋದರೆ ದಕ್ಷಿಣದ ರಾಜ್ಯಗಳು ದಿವಾಳಿ ಆಗ್ತವೆ. ದಕ್ಷಿಣದ ರಾಜ್ಯಗಳು ಪೂರ್ತಿ ಎಲ್ಲ ದಿವಾಳಿ ಆಗ್ತವೆ. ಇಲ್ಲಿಯ ಉದ್ಯೋಗ, ಮೂಲಭೂತ ಸೌಲಭ್ಯಗಳ ಅಭಿವೃದ್ಧಿ ಯಾವೂ ಕೂಡ ನಡೆಯಲ್ಲ. ಪ್ರಬಲವಾಗಿರೋ ರಾಜಕೀಯ ಪಕ್ಷಗಳು ಅಥವಾ ಉತ್ತರ ಭಾರತದಲ್ಲಿ ಪ್ರಬಲವಾಗಿರೋ ರಾಜಕೀಯ ಪಕ್ಷಗಳು ಅಧಿಕಾರಕ್ಕೆ ಬಂದರೆ ಎಲ್ಲ ಆ ಉತ್ತರದ ರಾಜ್ಯಗಳನ್ನೇ ಇಂಪ್ರೂವ್ ಮಾಡ್ಕೊತಾರೆ, ರಾಜಕೀಯ ದೃಷ್ಟಿಯಲ್ಲಿ ಇಂಪ್ರೂವ್ ಮಾಡ್ಕೊತಾರೆ. ನಮ್ಮ ದಕ್ಷಿಣ ಭಾರತದ ಎಲ್ಲ ತೆರಿಗೆಯನ್ನು ತಗೊಂಡೋಗಿ ಉತ್ತರ ಭಾರತದ ರಾಜ್ಯಗಳನ್ನೇ ಈಗ ಅಭಿವೃದ್ಧಿ ಪಡಿಸ್ತಿದ್ದಾರೆ. ಮುಂದೆನೂ ಕೂಡ ಅದೇ ನಡೆಯುತ್ತೆ. ಇದಾಗಬಾರ್ದು. ಒಂದು ಜನಸಂಖ್ಯೆ ಮಾಡಬಾರ್ದು, ಭೌಗೋಳಿಕವಾಗಿ ಮಾಡಿ, ಭೌಗೋಳಿಕವಾಗಿ ಸಮನ್ವೀಕರಿಸಿ ಮಾಡಿ ಅಂತ ನಮ್ಮ ಒತ್ತಾಯ ಇದೆ.
ಸುದ್ದಿಗೋಷ್ಠಿಯಲ್ಲಿ ಹುಣಸೆ ಮಕ್ಕಿ ಲಕ್ಷ್ಮಣ್, ಉಮೇಶ್ ಉಪಸ್ಥಿತರಿದ್ದರು.